ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದಿವಿತ್ತ. ವೀಕ್ಷಕರೇ, ತುಂಬಾ ವಿಚಾರಗಳನ್ನ ಮಾತನಾಡ್ಲಿಕ್ಕಿದೆ ಇವತ್ತು. ಪ್ರಮುಖವಾಗಿ ಕಿಚ್ಚ ಸುದೀಪ್ ಕೊಟ್ಟಂತಹ ಚಪ್ಪಾಳೆಗಳು. ಇದು ಒಂದು ಕೊನೆಯ ಪಂಚಾಯಿತಿ ಆಗಿತ್ತು ಬಿಗ್ ಬಾಸ್ ನಲ್ಲಿ. ಕಿಚ್ಚ ಸುದೀಪ್ ಕೊಟ್ಟಂತ ಒಂದು ಸೀಸನ್ 12 ಚಪ್ಪಾಳೆ ಮತ್ತು ವಾರದ ಚಪ್ಪಾಳೆ. ನನಗೆ ಗೊತ್ತಿದೆ ಇದರಲ್ಲಿ ಒಂದಷ್ಟು ಜನರಿಗೆ ಮಿಶ್ರ ಪ್ರತಿಕ್ರಿಯೆ, ಎಲ್ರಿಗೂ ಈ ಒಂದು ಚಪ್ಪಾಳೆ ಇಷ್ಟ ಆಗಿಲ್ಲ ಅನ್ನೋದು ನನಗೆ ಬಹಳ ನೀಟಾಗಿ ಗೊತ್ತಾಗ್ತಾ ಇದೆ. ಆಕ್ಚುಲಿ ತುಂಬಾ ಜನಕ್ಕಂದ್ರೂ ತುಂಬಾ ಜನಕ್ಕೆ ಇಷ್ಟ ಆಗಿಲ್ಲ ಅಂತ. ಸೊ ಈ ಎರಡು ಚಪ್ಪಾಳೆಗಳ ಬಗ್ಗೆ ನಾನು ಮಾತನಾಡಲೇಬೇಕು ಬಹಳ ಪ್ರಮುಖವಾಗಿ. ಆಮೇಲೆ ಏನಾಯ್ತು ಆಕ್ಚುಲಿ ವಾರದ ಕೊನೆಯ ಪಂಚಾಯಿತಿ ಹೇಗಿತ್ತು ಇದರ ರಿವ್ಯೂ ಅನ್ನ ನೋಡ್ತಾ ಹೋಗೋಣ. ಇನ್ನು ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೊಂದು ಸ್ಯಾಟಿಸ್ಫೈಡ್ ಆಗೋ ರೀತಿಯಲ್ಲಿ ಈ ಒಂದು ವಿಡಿಯೋ ಇರುತ್ತೆ, ಓಕೆನಾ? ಎಸ್, ನೇರವಾಗಿ ವಿಚಾರಕ್ಕೆ ಬರೋಣ. ಇದೊಂದು ಬಿಗ್ ಬಾಸ್ ಸೀಸನ್ 12 ನ ಕೊನೆಯ ಒಂದು ಪಂಚಾಯಿತಿ ಆಗಿತ್ತು, ಕಿಚ್ಚನ ಪಂಚಾಯಿತಿ ಆಗಿತ್ತು. ಸೊ ಇಲ್ಲಿ ಆ ವಾರದ ಅನ್ನೋದಕ್ಕಿಂತ ಹೆಚ್ಚಾಗಿ ಇಡೀ ಸೀಸನ್ನಿನ ಬಗ್ಗೆ ಒಂದಷ್ಟು ಚರ್ಚೆಗಳನ್ನ ಮಾಡ್ಕೊಂಡು ಬಂದ್ರು ಕಿಚ್ಚ ಸುದೀಪ್ ಅವರು. ಪ್ರಮುಖವಾಗಿ ರಕ್ಷಿತಾಗೆ ಸ್ವಲ್ಪ ಚಾಟಿ ಬೀಸುವಂತ ಕೆಲಸ ಆಗಿದೆ, ಧ್ರುವಂತ್ಗೂ ಲೈಟ್ ಆಗಿ ಚಾಟಿ ಬೀಸುವಂತ ಕೆಲಸಗಳಾಗಿವೆ. ಟಾಸ್ಕ್ ವಿಚಾರ ಅಂತ ಬಂದಾಗ ನಾನು ಈ ಹಿಂದೆನೂ ಮಾತಾಡಿದ್ದೆ, ನಿನ್ನೆನೂ ಕೂಡ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೆ. ರಕ್ಷಿತಾ ಅಂತ ಬಂದಾಗ ರಕ್ಷಿತಾ ಮಾಡಿದಂತ ಕೆಲವೊಂದು ಎಡವಟ್ಟುಗಳು ಅದು ನನಗೂ ಕೂಡ ನಿಜ ಅಂತ ಅನ್ನಿಸ್ತು. ರಘು ಜೊತೆ ಯಾರು ಮಾತಾಡಬಾರ್ದು, ಆಕೆಗೆ ಜಲಸ್ ಫೀಲ್ ಆಗುತ್ತೆ, ಪೊಸೆಸಿವ್ನೆಸ್ ಜಾಸ್ತಿ, ಗಿಲ್ಲಿ ಜೊತೆ ಯಾರು ಫ್ರೆಂಡ್ಶಿಪ್ ಮಾಡ್ಕೋಬಾರ್ದು. ಅದರ ವೀಟಿಯನ್ನ ತೋರಿಸಿದಾಗ ಕಿಚ್ಚ ಸುದೀಪ್ ಅವರು ಹೇಳ್ದಂಗೆ ಅದು ನಿಜ. ಒಂದು ಆಂಗಲ್ ನಲ್ಲಿ ಆ ವೀಟಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಇನ್ನೊಂದು ಆಂಗಲ್ ನಲ್ಲಿ ಆ ವೀಟಿ ವರ್ಸ್ಟ್ ವೀಟಿ ಅಂತ, ಅಂದ್ರೆ ವೀಟಿ ಎಡಿಟ್ ಮಾಡೋದು ವರ್ಸ್ಟ್ ಅಲ್ಲ, ರಕ್ಷಿತಾ ಎಷ್ಟು ಅಲ್ಲಿ ಆ ಗೇಮ್ ಎಷ್ಟು ವರ್ಸ್ಟ್ ಆಗಿತ್ತು ಅಂತ. ಇನ್ನೊಂದು ಕಡೆಯಿಂದ ಆ ವೀಟಿ ಇನ್ನೊಂದು ಆಂಗಲ್ ಅಲ್ಲಿ ಆ ವೀಟಿ ಎಷ್ಟು ಕ್ಯೂಟ್ ಅಂತ. ಸೊ ಇದನ್ನ ಬಹಳ ಚೆನ್ನಾಗಿ ಕಿಚ್ಚ ಸುದೀಪ್ ಅವರು ಅರ್ಥೈಸುವಂತ ಕೆಲಸವನ್ನ ಮಾಡಿದ್ರು. ಸೊ ಅಲ್ಲಿ ರಕ್ಷಿತಾ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ, ನಿಮಗೇನ್ ಅನ್ಸುತ್ತೆ ಈ ವಿಚಾರವಾಗಿ ನೀವು ಕಮೆಂಟ್ ಅನ್ನ ಮಾಡಬಹುದು. ರಕ್ಷಿತಾ ಮಾಡಿ ಸರಿನಾ, ಆ ರೀತಿ ನಡ್ಕೊಂಡು ಸರಿನಾ, ಅವಳ ಆಟ ಅವಳು ಆಡ್ಬೇಕು, ಬೇರೆಯವರಿಗೆ ಆಟವನ್ನ ಆಡೋದಕ್ಕೆ ಬಿಡಬೇಕು. ಇದರಿಂದ ರಘುಗೂ ಸಮಸ್ಯೆ ಆಗುತ್ತೆ, ಗಿಲ್ಲಿಗೂ ಕೂಡ ಸಮಸ್ಯೆ ಆಗುತ್ತೆ. ಆದ್ರೆ ಕಿಚ್ಚ ಸುದೀಪ್ ಅವರು ನಾನು ಒಂದು ಎರಡು ಟಾಪಿಕ್ ಬಗ್ಗೆ ಮಾತಾಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಅದನ್ನ ಮಾತಾಡ್ಲಿಲ್ಲ. ಎಕ್ಸ್ಪೆಕ್ಟ್ the unexpected ಅಂತೆ ವಾರದ ಚಪ್ಪಾಳೆ ಮತ್ತು ಸೀಸನ್ ನ ಚಪ್ಪಾಳೆ ಕೊಟ್ಬಿಟ್ಟು ನಮ್ಗೆಲ್ರಿಗೂ ಕೂಡ ಒಂದು ಶಾಕ್ ಅನ್ನ ನೀಡ್ಬಿಟ್ಟಿದ್ದಾರೆ. ಹಾಗಾದ್ರೆ ನೀವು ಅನ್ಕೊಂಡಿರೋ ಎರಡು ಟಾಪಿಕ್ ಯಾವುದು ಬ್ರೋ ಅಂತ ನೀವೇನಾದ್ರೂ ನನ್ನ ಕೇಳೋದಾದ್ರೆ ಎರಡು ವಿಚಾರ. ಮೊದಲನೇದು, ಜೊತೆಲಿತ್ಕೊಂಡೇ ಧ್ರುವಂತ್ ಸಪರೇಟ್ ಕ್ಯಾಮ್ರಾಗೆ ಬಂದು ಯಾವ ರೀತಿ ಅಶ್ವಿನಿ ಬಗ್ಗೆ ಹೇಳಿದ್ದು, ಅದನ್ನ ವೀಟಿ ಹಾಕಿ ಅಶ್ವಿನಿಗೆ ತೋರಿಸುವಂತ ಕೆಲಸವನ್ನ ಮಾಡ್ಬೇಕಿತ್ತು, ಅದನ್ನ ಮಾಡ್ಲಿಲ್ಲ. ಇನ್ನೊಂದು ಏನಪ್ಪಾ ಅಂತಂದ್ರೆ ಧನುಷ್ ಕಾವ್ಯಂಗೆ ಹೇಗೆ ಮ್ಯಾನಿಪುಲೇಟ್ ಮಾಡಿ ಗಿಲ್ಲಿಯಿಂದ ದೂರ ಮಾಡ್ತಿದ್ದ ಅಂತ, ಅದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನಮಗೂ ಅದನ್ನ ನೋಡುವಾಗ ಬಹಳ ಬೇಜಾರಾಗ್ತಿತ್ತು. ಧನುಷ್ ತನ್ನ ಒಳ್ಳೆ ಆಟನ ಆಡ್ತಾ ಇದ್ದಾನೆ ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ, ಆದ್ರೆ ಧನುಷ್ ಆಟ ಯಾಕೋ ತುಂಬಾ ಬೇಜಾರ ಇಡಿಸ್ಬಿಟ್ಟಿದೆ. ಒಂಥರ ಈ ನಿಜವಾದ ಅಸಲಿ ಬಣ್ಣ ಗೊತ್ತಾಗ್ಬಿಟ್ಟಿದೆ. ಮದುವೆ ಆಗಿರೋ ಆತನಿಗೆ ಯಾಕೆ ಅಷ್ಟೊಂದು ಹೊಟ್ಟೆ ಉರಿ, ಪೊಸೆಸಿವ್ನೆಸ್ ಅಂತ ನನಗೆ ಗೊತ್ತಿಲ್ಲ. ರಕ್ಷಿತಾಗೆ ಹೇಗೆ ರಘು ಮೇಲೆ ಗಿಲ್ಲಿ ಮೇಲೆ ಪೊಸೆಸಿವ್ನೆಸ್ ಇದೆಯೋ, ಕಾವ್ಯ ವಿಚಾರ ಅಂತ ಬಂದಾಗ ಧನುಗೂ ಕೂಡ ಪೊಸೆಸಿವ್ನೆಸ್ ಇರ್ಬೋದೇನೋ.
ಅದನ್ನೂ ಮಾತಾಡ್ಬೋದಿತ್ತೇನೋ ಕಿಚ್ಚ ಸುದೀಪ್ ಅಂತ ನನಗನ್ಸಿದ್ದು ನಿಜ ಅದು. ಸೊ ಏನು ಅಂದ್ರೆ ನೋಡಿ, ಅಲ್ಲಿ ಗಿಲ್ಲಿ ವಿಚಾರವಾಗಿ ಹೆಂಗೆ ಹಾಕೊಡ್ತಾ ಇರುವಂತ ವಿಡಿಯೋಗಳು ಒಂದಷ್ಟು ವೈರಲ್ ಆಗ್ತಾ ಇದೆ. ನಾನು ನಿಮ್ಗೆ ಅದನ್ನ ಹೇಳ್ಬೇಕು, ಬಿಡಿಸಿ ಹೇಳ್ಬೇಕು ಅಂತ ಏನಿಲ್ಲ. ಬ್ರಾಸ್ಲೈಟ್ ನ ಉಂಗುರ ಅನ್ಕೋತಾನೆ, ಎಂಗೇಜ್ಮೆಂಟ್ ಅಂತಾನೆ, ತಾಳಿ ಕಟ್ತೀನಿ ಅಂತಾನೆ, ನೀನ್ ಯಾಕೆ ಸುಮ್ನೆ ಇದೆಯಾ, ಅದು ಇದು ಈ ರೀತಿ ಟಾಪಿಕ್ಗಳನ್ನ ಹಾಕಿ ಗಿಲ್ಲಿಗೂ ತೋರಿಸಿ, ಸೊ ಆತರ ಅಲ್ಲ ಅದು, ಧನು ನೀವು ಮಾಡ್ತಾ ಇರೋ ತಪ್ಪು ಅನ್ನೋದನ್ನ, ಅದನ್ನ ಕೇಳ್ತಾ ಇರೋ ಕಾವ್ಯ ನೀವು ಕೂಡ ಅಲ್ಲಿ ಎಡುತ್ತಾ ಇದ್ದೀರಿ ಅನ್ನೋದನ್ನ ತೋರಿಸ್ಬೇಕಿತ್ತು ಅಂತ ನನಗನ್ನಿಸ್ತು. ನಿಮಗೇನ್ ಅನ್ನಿಸ್ತು? ನೀವು ಕೂಡ ಅದ್ರ ಬಗ್ಗೆ ಮಾತನಾಡ್ಬೋದು. ಮುಂದಿನ ದಿನಗಳಲ್ಲಿ ತೋರಿಸ್ಬೋದು, ಅಥವಾ ಸಂಡೇ ತೋರಿಸ್ಬೋದು, ಅಥವಾ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ತೋರಿಸ್ಬೋದೇನೋ, ಅಥವಾ ತೋರಿಸ್ಲಿಲ್ಲ ಅಂದ್ರೆ ಅವ್ರುಗಳೇ ಬಂದು ಹೊರಗಡೆ ನೋಡ್ಕೋಬೇಕು. ತೋರಿಸ್ಲೇಬೇಕು ಅಂತ ಏನಿಲ್ಲ, ಯಾಕಂತಂದ್ರೆ ಟೈಮ್ಸ್ ಸ್ವಲ್ಪ ಕ್ಲಾಶ್ ಮಾಡ್ದಂಗೆ ಆಗುತ್ತೆ, ನಾವೇ ಹಾಕೊಟ್ಟೆ ಯಾಕೆ ಅನ್ನೋ ಕಾರಣಕ್ಕೂ ಕೂಡ ಬಿಗ್ ಬಾಸ್ ಸುಮ್ಮನೆ ಇರ್ಬೋದು. ಆದ್ರೆ ಆತರ ಹಾಕೊಟ್ಟಿರೋದು ತುಂಬಾ ವಿಚಾರಗಳನ್ನ ಹಾಕೊಟ್ಬಿಟ್ಟಿದ್ದಾರೆ. ಇರ್ಲಿ ಬಿಡಿ, ಬಿಗ್ ಬಾಸ್ ಗೇಮೇ ಹಂಗೆ. ಬಿಗ್ ಬಾಸ್ ಅಂದ್ರೆ ಅದನ್ನ ಆಕ್ಟಿವ್ ಆಗಿ ಇಡಕ್ ನೋಡ್ತಾರೆ ಬಿಗ್ ಬಾಸ್ ಎಲ್ರೂ ಕೂಡ. ಅದು ಯಾವುದೇ ರೀತಿ ಆಗಿರ್ಬೋದು, ಗಲಾಟೆ ಆಗಿರ್ಬೋದು, ಅಥವಾ ಒಳ್ಳೆ ರೀತಿ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಏನೇ ಆಗಿರ್ಬೋದು, ಒಟ್ಟಲ್ಲಿ ಮನೆ ಮಂದಿಯೆಲ್ಲ ಆಕ್ಟಿವ್ ಆಗಿ ಇರ್ಸೋದಕ್ಕೆ ಬಿಗ್ ಬಾಸ್ ತುಂಬಾ ಪ್ರಯತ್ನ ಪಡ್ತಾರೆ. ಆ ವಿಚಾರಕ್ಕೆ ನಾವು ಸಲ್ಯೂಟ್ ಹೊಡಿಲೇಬೇಕು. ಇದು ಒಂದು. ಈಗ ನೇರವಾಗಿ ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ದಂತ ವಿಚಾರಕ್ಕೆ ಬರ್ತೀನಿ ನಾನು. ಇಡೀ ಸೀಸನ್ನಿನ ಚಪ್ಪಾಳೆ ಧ್ರುವಂತ್ ಅವ್ರಿಗೆ ಕೊಟ್ರು. ಓಕೆ, ವಾರದ ಚಪ್ಪಾಳೆ ಧ್ರುವಂತ್ ಅವ್ರಿಗೆ ಕೊಟ್ಟಿದ್ರೆ ಪರವಾಗಿರ್ತಿರ್ಲಿಲ್ಲ ನನಗೆ. ಆದ್ರೆ ಇಡೀ ಸೀಸನ್ನಿನ ಚಪ್ಪಾಳೆ ಧ್ರುವಂತ್ಗೆ ಕೊಟ್ಟಿದ್ದು ನನಗೇನೋ I think satisfaction ಅನ್ನೋದು ಆಗ್ಲಿಲ್ಲ ಗುರು. ಅಲ್ಲ, ಇರ್ಬೋದು, ಕಿಚ್ಚ ಸುದೀಪ್ ಅವರಲ್ಲಿ ಹಾಕಿದಂತ ಪಾಯಿಂಟ್ಗಳೆಲ್ಲ ನೋಡಿದಾಗ ಕೇಳಿದಾಗ ಓಕೆ, ಅವರು ಕೂಡ ವ್ಯಾಲಿಡ್ ಪಾಯಿಂಟ್ಸ್ ಅನ್ನ ಹೇಳ್ತಾ ಇದ್ದಾರೆ. ಬಟ್ ಒಬ್ಬ ಆಡಿಯನ್ ಆಗಿ ನಾನೀಗ ಈ ವಿಚಾರಕ್ಕೆ ಅಂತ ಬಂದಾಗ ನಾನು ಜರ್ನಲಿಸ್ಟ್ ಆಗಿ ಮಾತಾಡಲ್ಲ. ಜರ್ನಲಿಸ್ಟ್ ಆಗಿ ಮಾತಾಡೋದಾದ್ರೆ ಓಕೆ, ಕಿಚ್ಚ ಸುದೀಪ್ ಅವರು ಹೇಳಿದಂತ ಪಾಯಿಂಟ್ಸ್ ಗಳೆಲ್ಲ ಕರೆಕ್ಟ್, ಸೊ ಹಂಗಾಗಿ ಅವರು ಓಕೆ ವ್ಯಾಲಿಡ್ ಅಂತ ನನಗೆ ಅನ್ಸುತ್ತೆ. ಆದ್ರೆ ಒಬ್ಬ ಆಡಿಯನ್ಸ್ ಆಗಿ, ಸೊ ಇಲ್ಲಿ ಮ್ಯಾಟರ್ ಆಡಿಯನ್ಸ್ ಮ್ಯಾಟರ್ ಆಗುತ್ತೆ, ತುಂಬಾ ಪ್ರಮುಖ ಆಗುತ್ತೆ. ನಾನೊಬ್ಬ ಆಡಿಯನ್ ಆಗಿ ನನಗೇನೋ ಇಡೀ ಸೀಸನ್ ಚಪ್ಪಾಳೆಯನ್ನ ಬಹುಶಃ ಅವ್ರಿಗೆ ಕೊಟ್ಟಿದ್ದ ತಪ್ಪು ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂತಂದ್ರೆ ತಪ್ಪು ಅಂತ ಹೇಳಲ್ಲ ನಾನು, ತಪ್ಪು ಅಂತ ಹೇಳಕ್ ಬರೋದಿಲ್ಲ ನನಗೆ. ಬಹುಶಃ ಆ ಅರ್ಹನಲ್ಲ ಧ್ರುವಂತ್ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೇನ್ ಅನಿಸ್ತು ನೀವು ಕೂಡ ಕಮೆಂಟ್ ಮಾಡ್ಬೋದು. ಯಾಕಂತಂದ್ರೆ ಧ್ರುವಂತ್ ಎಂಟರ್ಟೈನ್ ಮಾಡಿದರೆ ನಾನಿಲ್ಲ ಅಂತಲ್ಲ, ಇತ್ತೀಚೆಗಂತೂ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಆದ್ರೆ ಡೇ ಒನ್ ಇಂದ ಇಲ್ಲಿವರೆಗೂ ಅಂತ, ಅಂದ್ರೆ ಇಡೀ ಸೀಸನ್ ಅಂತ ಬಂದಾಗ ನನ್ನ ಪ್ರಕಾರ ಅಲ್ಲ. ಈಗ ಒಂದು ಕಳೆದ ಒಂದು 3-4 ವಾರಗಳಿಂದ ಚೆನ್ನಾಗಿ ಆಡ್ಕೊಂಡ್ ಬರ್ತಾ ಇದ್ದಾರೆ ಧ್ರುವಂತ್, ಇಲ್ಲ ಅಂತ ಹೇಳಲ್ಲ. ಇಡೀ ಸೀಸನ್ ಇಂದ ಚಪ್ಪಾಳೆ ನನ್ನ ಪ್ರಕಾರ ನೀವು ಯಾರಿಗ್ ಕೊಡ್ಬೇಕು ಅಂತ ನೀವು ಬಯಸ್ತೀರಿ ಅಂತ ಹೇಳಿದ್ರೆ 100% ಅದ್ರಲ್ಲಿ ಎರಡು ಮಾತೇ ಇಲ್ಲ, ಹೇಳೋದಕ್ಕೂ ನಮ್ಗೇನ್ ಬೇಜಾರಿಲ್ಲ, ಗಿಲ್ಲಿಗೆ ಕೊಡ್ಬೇಕು. ಇಡೀ ಆರಂಭದಿಂದ ಕೊನೆಯವರೆಗೂ ಒಂದು ಅಲ್ಟಿಮೇಟ್ ಆಗಿ ಎಂಟರ್ಟೈನ್ ಮಾಡಿಕೊಂಡು ಒನ್ ಮ್ಯಾನ್ ಆರ್ಮಿ ರೀತಿ ಇಡೀ ಸೀಸನ್ ಅನ್ನ ಮಾಡ್ಕೊಂಡು ಬಂದಿರೋ ಗಿಲ್ಲಿಗೆ ಇಡೀ ಸೀಸನ್ ಕಿಚ್ಚನ ಚಪ್ಪಾಳೆ ಕೊಡಬೇಕು. ಆದ್ರೆ ಕೊಟ್ಟಿಲ್ಲ. ಕೊಟ್ಟಿಲ್ಲ ಅಂತ ನಮ್ಗೆ ಬೇಜಾರು ಇಲ್ಲ, ಯಾಕಂದ್ರೆ ಕೊಡ್ಲೇಬೇಕು ಅಂತಾನೂ ಏನಿಲ್ಲ. ಯಾಕಂತಂದ್ರೆ ಕಪ್ಪು ಅವಂದೇ ಅಂತ ನಮ್ಗೆ ಎಲ್ರಿಗೂ ಕೂಡ ಅನಿಸ್ತಾ ಇರೋದ್ರಿಂದ ಸೊ ಇಡೀ ಸೀಸನ್ನಿನ ಚಪ್ಪಾಳೆ ಏನ್ ದೊಡ್ಡ ಮ್ಯಾಟರ್ ಆಗೋದಿಲ್ಲ. ಬಟ್ ಇಡೀ ಸೀಸನ್ ಚಪ್ಪಾಳೆ ಇದೆಯಲ್ಲ, ಕಿಚ್ಚನ ಚಪ್ಪಾಳೆ, ಅದು ಇದೇ ಸೀಸನ್ ಮೊದಲು ಕೊಟ್ಟಿರೋದು. ಸೊ ಅದು ಕೂಡ ಒಂದು ಗೆಲುವಿನ ಲೆಕ್ಕಾಚಾರವೇ ಸರಿ. ಕಪ್ ಗೆಲ್ಲಿಲ್ಲ ಅಂತಂದ್ರು ಅಟ್ಲೀಸ್ಟ್ ಈ ಇಡೀ ಸೀಸನ್ ಕಿಚ್ಚನ ಚಪ್ಪಾಳೆ ಸಿಕ್ತು ಅನ್ನೋದೊಂದು ನೆಮ್ಮದಿ ಖುಷಿ ಇರುತ್ತೆ. ಧ್ರುವಂತ್ಗೆ ಲೈಫ್ ಲಾಂಗ್ ಆ ಖುಷಿ ಇದ್ದೇ ಇರುತ್ತೆ.
ಅಲ್ಲ, ಕಿಚ್ಚ ಹೇಳಿರೋ ಪಾಯಿಂಟ್ಸ್ ಪ್ರಕಾರ ಆತನಿಗೆ ಸಿಕ್ಕಿದೆ, ಅದು ವ್ಯಾಲಿಡ್ ಕಿಚ್ಚ ಹೇಳಿರೋ ಪಾಯಿಂಟ್ಸ್. ಬಟ್ ಆಡಿಯನ್ಸ್ ಆಗಿ ಥಿಂಕ್ ಮಾಡಿದಾಗ ನಮಗ್ ಹಂಗ ಅನ್ಸುತ್ತೆ, ಬೇಡ. ಬಟ್ ಯಾಕಂದ್ರೆ ಇಡೀ ಸೀಸನ್ನಿನ ಚಪ್ಪಾಳೆ ಅಲ್ಲ, ಇಡೀ ಬಿಗ್ ಬಾಸ್ ನ ಕಪ್ ಗೆಲ್ಲೋದಕ್ಕೆ ಗಿಲ್ಲಿ ನನ್ನ ಪ್ರಕಾರ ರೆಡಿ ಆಗಿದ್ದಾರೆ. ಅವರಿಗೆ ಕಪ್ಪು ಅಂತ ನಾವೆಲ್ಲರೂ ಕೂಡ ಅಂದ್ಕೊಂಡಿದೀವಿ. ಕೊನೆ ಮೂಮೆಂಟ್ ಅಲ್ಲಿ 1-2 ಓಟ್ಗಳಿಂದ ಏನ್ ಬೇಕಾದ್ರೂ ಬದಲಾವಣೆಗಳು ಆಗಬಹುದು, ಇಂಥದ್ದೇ ಫಿಕ್ಸ್ ಅಂತ ನಾವು ಹೇಳೋದಕ್ಕೆ ಬರಲ್ಲ. ಇನ್ನು ವಾರದ ಚಪ್ಪಾಳೆ ಅನ್ನೋ ಮ್ಯಾಟ್ರಿಗ್ ಬಂದಾಗ ಅಶ್ವಿನಿ ಅವರಿಗೆ ಕೊಟ್ಟಿರುವಂತ ಚಪ್ಪಾಳೆಯಲ್ಲಿ ನನಗೂ ಮಿಶ್ರ ಪ್ರತಿಕ್ರಿಯೆ, ಅಂದ್ರೆ ನನಗೂ ಮಿಕ್ಸ್ಡ್ ಥಿಂಕ್ ಇದೆ, ಅಭಿಪ್ರಾಯ ಇದೆ. ಒಂದು ಕಡೆ ಒಂದು ಆಂಗಲ್ ನಲ್ಲಿ ಟಾಸ್ಕ್ ಅಂತ ಬಂದಾಗ ಅಥವಾ ಮತ್ತೊಂದು ಮಗದೊಂದು ಅಂತ ಬಂದಾಗ ಓಕೆ, ಇಡೀ ರಘು ಕೇವಲ 70 ನಿಮಿಷ ಇಟ್ಕೊಂಡು ನಿಂತ್ಕೊಂಡಿರೋದು, ಆದ್ರೆ ಅದನ್ನ ಮೀರಿ ಅಶ್ವಿನಿ ಅವರು ನಿಂತ್ಕೊಂಡಿದ್ದು ನೋ ಇಶ್ಯೂಸ್, ಓಕೆ ಚೆನ್ನಾಗಿತ್ತು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಕೆಲವರು ಮಾರ್ಕ್ ಮಾಡೆಲ್ಲ ತೋರಿಸ್ತಾ ಇದ್ದಾರೆ ಅದು ಮೋಸ ಮೋಸ ಅಂತ. ನನಗೇನೋ ಅದು ಮೋಸ ಅಂತಿಲ್ಲ. ಅಲ್ಲಿ ರಘು ಅವರು ಮತ್ತೆ ರಾಶಿಕಾ ಅವರು ನಿಂತ್ಕೊಂಡು ಇಟ್ಕೊಂಡಿರೋದು, ಮತ್ತೆ ಧ್ರುವಂತ್ ಮತ್ತೆ ಅಶ್ವಿನಿ ಅವರು ಇಟ್ಕೊಂಡು ನಿಂತ್ಕೊಂಡಿರೋದು ಒಂದಷ್ಟು ಫೋಟೋಗಳು ವೈರಲ್ ಆಗ್ತಾ ಇದೆ ರೌಂಡ್ ಅಪ್ ಮಾಡಿ. ಆ ಫೋಟೋಗಳನ್ನ ನೋಡಿದಾಗ <clears throat> ನನಗೇನೋ ಅದು ಮೋಸ ಅಂತ ಅನ್ನಿಸ್ತಾ ಇಲ್ಲ. ಸ್ಟ್ರಾಟಜಿ ಮಾಡೋದ್ರಲ್ಲಿ ರಘು ಮತ್ತೆ ರಾಶಿಕಾ ಎಡುವುದ್ರು ಅಂತ ನನಗೆ ಅನಿಸ್ತಾ ಇದೆ. ಅವರೇ ಹೋಗಿ ಬೀಳೋ ತರ ಇಟ್ಕೊಂಡು ನಿಂತ್ಕೊಂಡ್ರೆ 100% ಸುಸ್ತಾಗುತ್ತೆ, ಇಡೀ ಕಾಲ್ನೆಲ್ಲ ಹಿಂದಕ್ಕೆ ಹಾಕೊಂಡು ಭಾರ ಹಾಕೊಂಡು. ಇವ್ರು ಹಂಗಲ್ಲ, ಒಂದ್ ಕಾಲ್ ಹಿಂದೆ ಒಂದ್ ಕಾಲ್ ಮುಂದೆ ಹಾಕೊಂಡು ಬ್ಯಾಲೆನ್ಸ್ ಮಾಡಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಅದು ಹಿಡ್ಕೊಂಡು ನಿಲ್ಬೇಕಷ್ಟೇ ಹೇಳಿದ್ದು, ಹಿಂಗೇ ಹಿಡ್ಕೊಂಡು ನಿಲ್ಬೇಕು ಅಂತೆಲ್ಲೂ ಕೂಡ ಬಿಗ್ ಬಾಸ್ ರೂಲ್ಸ್ ನಲ್ಲಿ ಹೇಳಿರ್ಲಿಲ್ಲ. ಸೊ ಅದು ಅವರ ಸ್ಟ್ರಾಟರ್ಜಿ ಅಂತ ಹೇಳಬಹುದು. ಸೊ ಹಂಗಾಗಿ ಆ ವಿಚಾರ, ಆ ಟಾಸ್ಕ್ ಅನ್ನೋ ವಿಚಾರಕ್ಕೆ ಬಂದಾಗ ಒಂದು ಮಹಿಳೆಯಾಗಿ, ಒಂದು ಹೆಣ್ಣಾಗಿ ಯಾರು ಟಾಸ್ಕ್ ಆಡೋದೇ ಇಲ್ಲ. ಟಾಸ್ಕ್ ನಲ್ಲಿ ಈಗ ಉದಾಹರಣೆಗೆ ಗಿಲ್ಲಿ ಮುದುಕಿ ಅದು ಇದು ರೇಗಿಸ್ತಾ ಇರ್ತಾನೆ, ಸ್ಟ್ರೆಂತ್ ಇಲ್ಲ ವೀಕು ಅಂತ. ಆ ವೀಕ್ ಅಂತ ಇದ್ದಂತ ಅಶ್ವಿನಿ ಗೌಡ ಸ್ಟ್ರಾಂಗ್ ಆಗಿ ಅದನ್ನ ಹಿಡ್ಕೊಂಡು ನಿಂತಿರೋ ವಿಚಾರಕ್ಕೆ ಕಿಚ್ಚನ ಚಪ್ಪಾಳೆಯನ್ನ ಕೊಡ್ಬೋದು ಅಂತ ಒಂದು ಅಭಿಪ್ರಾಯ ನಂದಾದ್ರೆ, ಇನ್ನೊಂದು ಅಭಿಪ್ರಾಯ ಆಕೆ ನನಗೆ ಆ ಕಿಚ್ಚನ ಚಪ್ಪಾಳೆ ವರ್ತಲ್ಲ ಅಂತ ಅನ್ಸುತ್ತೆ ಇನ್ನೊಂದು ಆಂಗಲ್ ಇಂದ ನೋಡಕ್ ಹೋದ್ರೆ. ಯಾಕಂತಂದ್ರೆ ಎಲ್ಲಾರು ಅವ್ರನ್ನ ಟಾರ್ಗೆಟ್ ಮಾಡಿರ್ಬೋದು, ಅದ್ರ ಮೇಲೆ ಸಿಂಪತಿ ಬಂದಿರೋದು ವಿನಃ ಆಕೆ ಏನ್ ಬಹಳ ದೊಡ್ಡ ಬದಲಾವಣೆ ಏನಿಲ್ಲ. ಕಂಪ್ಲೀಟ್ ಆಗಿ ಅಶ್ವಿನಿ ಗೌಡ ಅವರು ಏನೋ ನಾನು ಬದಲಾಗಿದ್ದೀನಿ ಅಂತ ತೋರ್ಸ್ಕೊಂಡು ಈಗ ಅವರು ಫೇಕ್ ಗೇಮ್ ಆಡ್ತಾ ಇರೋದು. ಅವ್ರ ರಿಯಾಲಿಟಿಯನ್ನ ಅವ್ರು ಬಿಟ್ಟು, ಅವರು ಈ ಕಾವ್ಯ ಪ್ರತಿ ಸಲ ಹೇಳ್ತಾ ಇರ್ತಾರಲ್ಲ ಹಂಗೆ ಅವ್ರು ಫೇಕ್ ಗೇಮೇ ಆಡ್ತಾ ಇರೋದು. ಸೊ ಹಂಗಾಗಿ ನನಗೇನೋ ಆ ವಿಚಾರಕ್ಕೆ ಅಂತ ಬಂದಾಗ ಒಂದಷ್ಟು ಧ್ರುವಂತ್ ವಿಚಾರದಲ್ಲಿ ನಡ್ಕೊಳ್ಳೋದು, ಆ ಮೊನ್ನೆ ಹೂವಿನ ವಿಚಾರಕ್ಕೆ ಗಲಾಟೆ ಆದಾಗ ಆಗ ನಿಜವಾದ ಅಶ್ವಿನಿ ಆಚೆ ಕಡೆ ಬಂದಿದ್ರು, ಆದ್ರೆ ಏನ್ ಮಾಡೋದು, ಧ್ರುವಂತ ಸ್ವಲ್ಪ ಕೂಲ್ ಆಗಿದ್ದರಿಂದ ಅದ್ರ ಪೂರ್ತಿ ಆಚೆ ಕಡೆ ತರ್ಸಕ್ ಆಗ್ಲಿಲ್ಲ. ಆ ಜಾಗದಲ್ಲಿ ಗಿಲ್ಲಿ ಇದ್ದಿದ್ರೆ ಹಳೆ ಅಶ್ವಿನಿನ ವಾಪಸ್ ತರಿಸ್ತಿದ್ದ. ಗಿಲ್ಲಿ ತುಂಬಾ ಪ್ರಯತ್ನ ಪಟ್ಟ ಹಳೆ ಅಶ್ವಿನಿನ ವಾಪಸ್ ತರ್ಸೋದಕ್ಕೆ, ಬಟ್ ಅದು ಆಗ್ಲಿಲ್ಲ. ಸೊ ಒಟ್ಟಾರೆಯಾಗಿ ಇವೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಕಿಚ್ಚನ ಚಪ್ಪಾಳೆ ಎಲ್ಲೋ ವರ್ತಿಲ್ಲ ಅಂತ ಆ ಆಂಗಲ್ ಅಲ್ಲಿ ನನಗನ್ನಿಸ್ತು. ಟಾಸ್ಕ್ ಅಂತ ಬಂದಾಗ ಒಂದು ಹೆಣ್ಣಾಗಿ ಅಷ್ಟೊಂದು ಸ್ಟ್ರಾಂಗ್ ಆಗಿ ಆಡಿದ್ದು ಆ ವಿಚಾರಕ್ಕೆ ಬಂದಾಗ ಓಕೆ ವರ್ತ್ ಅಂತ ಅನ್ನಿಸ್ತು. ಸೊ ಒಟ್ಟಾರೆಯಾಗಿ ಓವರ್ ಆಲ್ ಆಗಿ ನೋಡೋದಾದ್ರೆ ನನಗೇನೋ ನನ್ನ ಅಭಿಪ್ರಾಯ, ಕಿಚ್ಚನ ಚಪ್ಪಾಳೆ ಒಂದಷ್ಟು ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ, ಅದಕ್ಕೆ ಬೆಲೆ ಕಳ್ಕೊಳ್ತು ಅಂತೆಲ್ಲ ವೈರಲ್ ಮಾಡ್ತಾ ಇದ್ದಾರೆ. ಕಿಚ್ಚನ ಪಾಯಿಂಟ್ಸ್ ಕಡೆಯಿಂದ ವ್ಯಾಲಿಡ್ ಅನ್ನಿಸ್ತು, ಆಡಿಯನ್ಸ್ ಪಾಯಿಂಟ್ಸ್ ಕಡೆಯಿಂದ ನೋಡ್ತಾ ಹೋದ್ರೆ ಅದು ವ್ಯಾಲಿಡ್ ಅಲ್ಲ ಅಂತ ನನಗನ್ನಿಸ್ತಾ ಇದೆ. ಸೊ ನಿಮಗೇನ್ ಅನಿಸ್ತು? ನೀವು ಕೂಡ ಕಮೆಂಟ್ ಮಾಡಬಹುದು. ಸೊ ಹೇಗಿರುತ್ತೆ ಮುಂದಿನ ವಾರ, ಕೊನೆ ವೀಕ್? ಅಲ್ಲೂ ಜಗಳನ ಅಥವಾ ಎಲ್ಲರೂ ಕೂಡ ನೆಮ್ಮದಿಯಾಗಿರ್ತಾರಾ? ಹೇಗಿದೆ? ಎಂಟರ್ಟೈನ್ಮೆಂಟ್ ಇರುತ್ತಾ? ಯಾರು ಗೆಲ್ಬಹುದು? ನಿಮಗೇನ್ ಅನಿಸುತ್ತೆ ಎಲ್ಲ ಕೂಡ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ. Thank you. ಇನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.